ಪತ್ರಿಕಾ ವರದಿಗಾರ ಮಿತ್ರರೇ, ಏನಿವತ್ತು ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರ ಹಾಗೂ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಕಳೆದ ಹನ್ನೆರಡು ದಿನಗಳಿಂದ ನಾವು ಈ ಅನಿರ್ದಿಷ್ಟ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಕಾರಣ ಏನಪ್ಪ ಅಂತ ಹೇಳಿದ್ರೆ, ಚಿಂತಾಮಣಿ ನಗರದ ಸರ್ಕಾರಿ ಬಾಲಕರ ಮಾಧ್ಯಮಿಕ ಶಾಲೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಆಗಿರೋದನ್ನ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಆದರೆ ಇಲ್ಲ, ಇದನ್ನ ಇಲ್ಲಿನ ಕೆಲವು ನಮ್ಮ ಸಹೋದರರು ಅದನ್ನ ಕೆಟ್ಟದಾಗಿ ಅರ್ಥೈಸ್ಕೊಂಡು ಇಲ್ಲ ಸಲ್ಲದ ಗೊಂದಲನ ಸೃಷ್ಟಿ ಮಾಡ್ತಾ ಇದ್ದಾರೆ. ಅದು ಸರಿಯಲ್ಲ. ನಮ್ಮ ಸಹೋದರರು ಕರೆಕ್ಟಾಗಿ ಅದನ್ನು ಅರ್ಥ ಮಾಡ್ಕೋಬೇಕಾಗಿದೆ. ಯಾಕಪ್ಪ ಅಂತ ಹೇಳಿದ್ರೆ, ನಾವು ಹೇಳ್ತಾ ಇರೋದು ಅಂಬೇಡ್ಕರ್ ಅವರನ್ನ ಅನಧಿಕೃತವಾಗಿ ಯಾರು ಇಟ್ಟಿದಾರೋ ಅವರ ಮೇಲೆ ಕಾನೂನು ರೀತಿ ಕ್ರಮ ಜರುಗಿಸಿ, ನಮ್ಮದು ಅಭ್ಯಂತರ ಏನೂ ಇಲ್ಲ. ಅವರನ್ನು ಅರೆಸ್ಟು ಮಾಡಿ, ನಮ್ಮದೇನು ಅಭ್ಯಂತರ ಇಲ್ಲ. ಆದರೆ ಅಂಬೇಡ್ಕರ್ ಅವರಿಗೆ ಅಲ್ಲಿಟ್ಟುಬಿಟ್ಟು ಬಟ್ಟೆ ಮುಚ್ಚಿ ಅವಮಾನ ಮಾಡ್ತಾ ಇರೋದನ್ನ ಮಾತ್ರ ತೆರವುಗೊಳಿಸಿ ಅಂತ ನಮ್ಮ ಒಕ್ಕೂಟದ ವತಿಯಿಂದ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಅಲ್ಲಿ ಅನಧಿಕೃತ ಅಂತ ಎಲ್ರಿಗೂ ಗೊತ್ತಿದೆ. ಅನಧಿಕೃತವಾಗಿ ಆಗಿರೋದನ್ನ ಅವ್ರ ಮೇಲೆ ನೀವು ತನಿಖೆ ಮಾಡಿ, ಕೇಸ್ ಹಾಕಿ ಅರೆಸ್ಟ್ ಮಾಡಿ, ನಮ್ದು ಅಭ್ಯಂತರ ಇಲ್ಲ. ನಮಗೆ ಅಂಬೇಡ್ಕರ್ ಅವರು ಎಲ್ಲೇ ಇರಲಿ, ಎಲ್ಲೇ ಇದ್ರೂ ಸಹ ಅವ್ರಿಗೆ ಅವಮಾನ ಮಾಡೋದನ್ನ ನಾವು ಸಹಿಸೋದಿಲ್ಲ. ಹಾಗಾಗಿ ಆ ಬಟ್ಟೆನ ತೆರವುಗೊಳಿಸಿ, ಆಮೇಲೆ ನೀವು ಅದು ಸರ್ಕಾರದ ಅನುಮತಿ ಪಡೆದು ನಂತರ ನೀವು ಅಧಿಕೃತವಾಗಿ ಅದನ್ನ ಉದ್ಘಾಟನೆ ಆದ್ರೂ ಮಾಡಿ, ಸಚಿವರ ಕಡೆಯಿಂದ ಉದ್ಘಾಟನೆ ಮಾಡಲಿ ಅಥವಾ ಸಿ ಎಂ ಕಡೆಯಿಂದ ಉದ್ಘಾಟನೆ ಮಾಡಲಿ ಅಥವಾ ಡಿ ಸಿ ಅವರೇ ಉದ್ಘಾಟನೆ ಮಾಡಲಿ, ನಮ್ಮ ಅಭ್ಯಂತರ ಇಲ್ಲ. ನಾವೇ ಮಾಡ್ಬೇಕಂತ ನಮ್ಮ ಪಟ್ಟು ಇಲ್ಲ. ಮೊದಲು ನಮ್ಮ ಒತ್ತಾಯ ಇರೋದು ಅಲ್ಲಿ ಅಂಬೇಡ್ಕರ್ಗೆ ಏನು ಅವಮಾನ ಆಗಿದೆ ಅದನ್ನ ತೆರವುಗೊಳಿಸಿ ಅಂಬೇಡ್ಕರ್ ಅವರನ್ನ ಗೌರವಯುತವಾಗಿ ನಡೆಸ್ಕೊಳ್ಳಿ ಅಂತ ನಮ್ಮ ಹಕ್ಕೊತ್ತಾಯ ಇರೋದು. ಇದನ್ನ ದಯವಿಟ್ಟು ಸಾರ್ವಜನಿಕರು ಮತ್ತೆ ಇಲ್ಲಿರ್ತಕ್ಕಂಥ ಏನು ರಾಜಕೀಯ ತಿರುವು ಪಡಿತಾ ಇದೆ ಅಂತ ಹೇಳ್ತಾ ಇರ್ತಕ್ಕಂಥ ಎಲ್ಲರೂ ಇದನ್ನ ಅರ್ಥ ಮಾಡ್ಕೋಬೇಕು. ಏನಂದ್ರೆ, ನಾವು ಕಳೆದ ಹನ್ನೆರಡು ದಿನಗಳಿಂದ ಇಲ್ಲಿ ಶಾಂತಿಯುತವಾಗಿ ಆ ಬಟ್ಟೆ ತೆರೆಯೋವರೆಗೂ ನಾವು ಎದ್ದೋಳಲ್ಲ ಅಂತ ಹೇಳ್ಬಿಟ್ಟು ನಾವು ಧರಣಿ ಮಾಡ್ತಾ ಇದೀವಿ. ಆದ್ರೆ ಇದುವರೆಗೂ ಜಿಲ್ಲಾಡಳಿತ ಆಗ್ಲಿ ಅಥವಾ ತಾಲೂಕಾಡಳಿತ ಆಗ್ಲಿ ಸಂಬಂಧಪಟ್ಟ ಇಲಾಖೆಗಳು ನಮಗೆ ಸ್ಪಂದನೆ ಕೊಡ್ತಾ ಇಲ್ಲ. ಹಾಗಾಗಿ ನಾವು ಸೋಮವಾರ ಏನು ಇದು ನಾಳೆ ಒಳಗೆ ಈ ಸಮಸ್ಯೆ ಇತ್ಯರ್ಥ ಮಾಡದೇ ಇದ್ದ ಪಕ್ಷದಲ್ಲಿ ನಾವು ಸೋಮವಾರ ಇಲ್ಲಿಂದ ವಿಧಾನಸೌಧ ಚಲೋ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಕಾಲ್ನಡಿಗೆ ಮುಖಾಂತರ ನಾವು ವಿಧಾನಸೌಧ ಚಲೋ ಅಂತ ಹೇಳ್ಬಿಟ್ಟು ನಾವು ಸಿ ಎಂಗೆ ಮುತ್ತಿಗೆ ಹಾಕ್ತಕ್ಕಂಥ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಆದ್ದರಿಂದ ಇದನ್ನ ಸಂಬಂಧಪಟ್ಟ ಡಿ ಸಿ ಅವರು ಇದನ್ನು ಸೂಕ್ಷ್ಮವಾಗಿ ಗಮನಿಸಿ ನಮ್ಮ ಬೇಡಿಕೆಯನ್ನು ಈಡೇರಿಸಬೇಕಂತ ನಾವು ಹೇಳ್ತಾ ಇದ್ವಿ. ಆದರೆ ನಿನ್ನೆ ಏನು ಇಲ್ಲಿರ್ತಕ್ಕಂಥ ರಾಜಕೀಯ ಹಿತಾಸಕ್ತಿ ಇರ್ತಕ್ಕಂಥವ್ರು ನಮ್ಮ ಅಣ್ಣ ತಮ್ಮಂದ್ರನ್ನೇ ನಮ್ಮ ಮೇಲೆ ಎತ್ಕಟ್ಟತಕ್ಕಂಥ ಒಂದು ಹುನ್ನಾರ ನಡೀತಾ ಇದೆ ಅಂತ ನಮ್ಗೆ ಅನಿಸ್ತಾ ಇದೆ. ಯಾಕಂತ ಹೇಳಿದ್ರೆ ಅಲ್ಲಿ ಕಾನೂನು ಬಾಹಿರವಾಗಿ ನಡೆದಿರೋದು ಸತ್ಯ, ಇಲ್ಲ ಅಂತ ಹೇಳ್ತಾ ಇಲ್ಲ, ಅದು ನಮಗೂ ಅರಿವಿದೆ. ಆದ್ರೆ ಯಾರೋ ಇದರ ಮೇಲೆ ತಾವು ಜಿದ್ದು ಸಾಧಿಸೋದಿಕ್ಕೆ ಅದನ್ನ ಬೇರೆ ಬೇರೆ ತರ ಅವರನ್ನ ಇದು ಮಾಡಿ ಅಂತ ಹೇಳ್ತಾ ಇದ್ರೆ ನಮ್ಮ ಒತ್ತಾಯ ಕೂಡ ಅದೇ, ತಪ್ಪು ಮಾಡಿರೋರಿಗೆ ಶಿಕ್ಷೆ ಆಗ್ಲಿ, ನಮ್ಮ ಅಭ್ಯಂತರ ಇಲ್ಲ. ಇದನ್ನ ದಯವಿಟ್ಟು ಅರ್ಥ ಮಾಡ್ಕೋಬೇಕು. ಇದನ್ನ ಅರ್ಥ ಮಾಡಿಕೊಂಡು ನಾವೆಲ್ಲ ನಮ್ಗೆಲ್ರಿಗೂ ಬೇಕಾಗಿರೋದು ಈ ದೇಶದ ನೂರ ನಲವತ್ತು ಕೋಟಿ ಜನಕ್ಕೂ ಬೇಕಾಗಿರ್ತಕ್ಕಂಥ ಅಂಬೇಡ್ಕರ್ ಅವ್ರಿಗೆ ಅವಮಾನ ಆಗಿರೋದನ್ನ ನಾವು ಸಹಿಸಲ್ಲ. ಹಾಗಾಗಿ ಎಲ್ಲರೂ ಇದನ್ನ ಅರ್ಥ ಮಾಡಿಕೊಂಡು ಅಂಬೇಡ್ಕರ್ಗಾಗಿರ್ತಕ್ಕಂಥ ಅವಮಾನನ ಎಲ್ಲರೂ ಸೇರಿ ಪ್ರತಿಭಟನೆ ಮಾಡಬೇಕು. ಮತ್ತೊಂದು ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ನಾವು ಕಳೆದ ಹನ್ನೆರಡು ದಿನಗಳಿಂದ ಧರಣಿ ಮಾಡ್ತಾ ಇರೋದ್ರಿಂದ ಬೇರೆ ಬೇರೆ ತಾಲೂಕುಗಳಿಂದ ಬೇರೆ ಬೇರೆ ಜಿಲ್ಲೆಗಳಿಂದ ಏನು ಅಂಬೇಡ್ಕರ್ ಅನುಯಾಯಿಗಳು ಆಗಿರೋರು ಬಂದು ನಮಗೆ ಬೆಂಬಲ ಘೋಷಿಸ್ತಾರೆ. ನಮಗೆ ಬೆಂಬಲ ಘೋಷಣೆ ಮಾಡಿದಾಗ ಬೆಂಬಲ ನೀವು ಕೊಡಬೇಡಿ ಹೋಗಿ ಅಂತ ನಾವು ತಳಕ್ಕಾಗಲ್ಲ. ಅವರು ಬರ್ತಾರೆ, ಬಂದು ವೈಯಕ್ತಿಕವಾಗಿ ಸಚಿವ್ರನ್ನ ಮಾತಾಡಿದಾರೋ ಇನ್ನೊಬ್ಬರನ್ನ ಮಾತಾಡಿದಾರೋ ಇದು ನಮಗೆ ಸಂಬಂಧ ಇಲ್ಲ. ಆದರೆ ಇದರ ಹಿನ್ನೆಲೆ ಏನಿದೆ ಅಂತ ಅವರೇ ಅರ್ಥ ಮಾಡ್ಕೋಬೇಕು. ಆದರೆ ನಮ್ಮ ಒತ್ತಾಯ ಇರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಅವಮಾನ ಆಗಬಾರ್ದು ಅನ್ನೋದೇ ನಮ್ಮ ಒತ್ತಾಯ. ಇಷ್ಟನ್ನು ಹೇಳ್ತಾ ನನ್ನ ಮತ್ತು ಸಿ ಎಂ ಅನ್ನ ಗೆರವು ಮಾಡತಕ್ಕಂಥ ಕೆಲಸ ನಾವು ಖಂಡಿತ ಮಾಡ್ತೀವಿ. ಇವಾಗ ನಾವು ಕರಪತ್ರ ರಿಲೀಸ್ ಮಾಡ್ತಾ ಇದ್ದೀವಿ. ಹಳ್ಳಿಯಿಂದ ಸಾವಿರ ಜನ ಇಲ್ಲಿಂದ ಕಾಲ್ನಡಿಗೆ ಜಾಥಾ ಮುಖಾಂತರ ನಾವು ಸೋಮವಾರ ವಿಧಾನಸೌಧ ಚಲೋ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅದೇ ರೀತಿ ಏನು ಇಲ್ಲಿ ನಡೀತಾ ಇರ್ತಕ್ಕಂಥ ವಿದ್ಯಮಾನಗಳು ಏನೇನಿದೆ ಅದರಲ್ಲಿ ಪೊಲೀಸ್ ಇಲಾಖೆ ಇರ್ಬೋದು ಅಥವಾ ತಾಲೂಕು ಆಡಳಿತ ಇರ್ಬೋದು, ಇದನ್ನ ಬೇರೆ ರೀತಿ ಅರ್ಥೈಸ್ಕೊಂಡು ಇವಾಗ ಈ ಧರಣಿನ ನೀವು ತೆರವುಗೊಳಿಸ್ಬೇಕು, ಇಲ್ಲ ಅಂದ್ರೆ ನಾವೇ ಖಾಲಿ ಮಾಡ್ತೀವಿ, ಇಲ್ಲ ನಿಮ್ಮ ಮೇಲೆ ಕಾನೂನು ರೀತಿ ಕ್ರಮ ಜರುಗಿಸ್ಬೇಕಾಗತ್ತೆ ಅಂತ ನಮ್ಗೊಂದು ನೋಟಿಸನ್ನು ನೀಡಿದ್ದಾರೆ. ಆ ನೋಟಿಸ್ಗೆ ನಾವೇನು ಎದುರಲ್ಲ, ಅದನ್ನ ನಾವು ಕಾನೂನು ಹೋರಾಟ ಮಾಡ್ತೀವಿ. ಕಾನೂನು ಹೋರಾಟ ಮಾಡಿ ಇದರ ಬಗ್ಗೆ ನಾವು ನ್ಯಾಯಾಲಯದಲ್ಲಿ ನಾಳೆನೆ ನಾವು ಇದರ ಬಗ್ಗೆ ದಾವೆ ಹೂಡ್ತೀವಿ. ದಾವೆ ಹೂಡ್ಬಿಟ್ಟು ಏನು ಸಂವಿಧಾನದ ಬದ್ಧವಾಗಿರ್ತಕ್ಕಂಥ ನಮ್ಮ ಹಕ್ಕು ಇದೇನಿದೆ, ರೈಟ್, ಮೂಲಭೂತ ಹಕ್ಕು ಏನಿದೆ, ಆ ಹಕ್ಕನ್ನ ಇವತ್ತು ಈ ಅಧಿಕಾರಿಗಳು ಸಂವಿಧಾನದ ವಿರುದ್ಧನೇ ಹೋರಾಟವನ್ನ ಹತ್ತಿಕ್ಕತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಇದು ಈ ಅಧಿಕಾರಿಗಳಿಗೆ ಶೋಭೆ ತರುವಂತ ವಿಚಾರ ಅಲ್ಲ. ದಯವಿಟ್ಟು ಇದೆಲ್ಲ ಹಿಂಪಡಿಬೇಕು. ಇಲ್ಲ ಅಂದ್ರೆ ಇದ್ರ ಮೇಲೆ ನಾವು ಕೋರ್ಟಲ್ಲಿ ದಾವೆ ಹೂಡ್ತೀವಿ, ನಿಮ್ಮ ಮೇಲೆ ಪಿ ಸಿ ಆರ್ ಕೇಸ್ ಮಾಡಿ ನಿಮ್ಮ ಮೇಲೆ ಅಟ್ರಾಸಿಟೀಸ್ ಎಲ್ಲ ಮಾಡ್ತೀವಿ. ಯಾಕಂದ್ರೆ ನೀವು ಅಂಬೇಡ್ಕರ್ಗೆ ಅವಮಾನ ಮಾಡ್ತಾ ಇದ್ದೀರಾ. ಅವರ ವಿಚಾರದಲ್ಲಿ ನೀವು ಯಾವುದೇ ತೀರ್ಮಾನ ತಗೊಳ್ಳೋದಕ್ಕೆ ನಿಮ್ಮ ಕೈಯಲ್ಲಿ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಇದು ನಿಮ್ಮ ಅಸಡ್ಡೆತನ, ಬಾಬಾ ಸಾಹೇಬ್ ವಿರೋಧಿ ಧೋರಣೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.